ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕ ಮಿತ್ರರೇ, ನಾನು ಲಿಂಗರಾಜ್ ಹಳ್ಳರ್, ಶಿಕ್ಷಕರು, ವರದಾ ಪ್ರೌಢಶಾಲೆ, ಗೊಂದಿ. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಹತ್ತನೆಯ ತರಗತಿಯ ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಭಾಗ ಒಂದರಲ್ಲಿ ಬರುವ ನಾಲ್ಕನೆಯ ಪದ್ಯವಾದ ರನ್ನ ಮಹಾಕವಿ ಬರೆದಿರುವ Chalamane merevem ಎನ್ನುವ ಪದ್ಯದ ಹೊಸಗನ್ನಡದ ಸರಳ ಅನುವಾದವನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಈ ಪದ್ಯದ ಭಾವಾರ್ಥವನ್ನು ತಿಳಿದುಕೊಳ್ಳುವುದಕ್ಕಿಂತ ಪೂರ್ವದಲ್ಲಿ ಈ ಪದ್ಯದ ಹಿನ್ನೆಲೆ ಅಂದರೆ ಪೂರ್ವಕಥೆಯನ್ನು ಸ್ವಲ್ಪ ತಿಳಿದುಕೊಂಡು ಆಮೇಲೆ ಪದ್ಯದ ಒಳಗಡೆ ನಾವು ಪ್ರವೇಶವನ್ನು ಮಾಡೋದ್ರಿಂದ ಪದ್ಯ ಪರಿಪೂರ್ಣವಾಗಿ ನಮಗೆ ಅರ್ಥ ಆಗುತ್ತೆ ಅನ್ನುವ ಉದ್ದೇಶದಿಂದ ನಾನು ಈಗ ಸ್ವಲ್ಪ ಪೂರ್ವಕಥೆಯನ್ನು ನಾನು ನಿಮಗೆ ಹೇಳೋ ಪ್ರಯತ್ನವನ್ನು ಮಾಡ್ತೇನೆ. ಇಲ್ಲಿ ಪಾಂಡವರು ಮತ್ತು ಕೌರವರು ಮಹಾಭಾರತದ ಯುದ್ಧ ನಡೀತದೆ. ಹದಿನೆಂಟು ದಿನಗಳ ಕಾಲ. ಕೊನೆಯ ದಿನ ಭೀಷ್ಮಾಚಾರ್ಯರು ಶರಶಯ್ಯೆಯಲ್ಲಿ ರಣರಂಗದಲ್ಲಿ ಮಲಗಿದ್ದಾರೆ. ಅವರನ್ನ ಭೇಟಿಯಾಗಬೇಕೆಂದು ದುರ್ಯೋಧನ ತನ್ನ ತಂದೆ ತಾಯಿಗಳ ಅಪೇಕ್ಷೆಯಂತೆ, ತನ್ನ ತಂದೆ ತಾಯಿಗಳು ಹೇಳಿರ್ತಾರೆ ಯಾರಿಗೆ, ದುರ್ಯೋಧನನಿಗೆ. ದುರ್ಯೋಧನ ಏನ್ ಮಾಡ್ತಾನೆ, ತಂದೆ ತಾಯಿಗಳ ಹೇಳಿಕೆಯಂತೆ ಶರಶೈಯಲ್ಲಿ ಮಲಗಿದ್ದ ಭೀಷ್ಮಾಚಾರ್ಯರನ್ನ ಅವರನ್ನ ಭೇಟಿಯಾಗಿ ಅವರ ಆಶೀರ್ವಾದವನ್ನು ಪಡೆದುಕೊಂಡು ಹೋಗಲು ಭೀಷ್ಮಾಚಾರ್ಯರಿದ್ದಲ್ಲಿಗೆ ಬರುತ್ತಾನೆ. ಈಗ ಭೀಷ್ಮಾಚಾರ್ಯರು ಮತ್ತು ದುರ್ಯೋಧನನ ನಡುವೆ ನಡೆಯುವ ಮಾತಿನ ಚಕಮಕಿಯೇ ನಮಗಿರುವಂತಹ ಪದ್ಯ Chalamane merevem. ಬಹಳ ಅದ್ಭುತವಾದ ಪದ್ಯ. ನಾನು ಇದರ ಒಂದೊಂದೇ ಪದ್ಯದ ಪದ್ಯವನ್ನು ಹಳಗನ್ನಡದಲ್ಲಿ ಓದ್ತೇನೆ, ಜೊತೆಗೆ ಅದರ ಹೊಸಗನ್ನಡದ ಸರಳ ಅನುವಾದವನ್ನು ನಾನು ನಿಮಗೆ ತಿಳಿಸಿಕೊಡೋ ಪ್ರಯತ್ನವನ್ನು ಮಾಡ್ತೇನೆ. ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯ ಪಠ್ಯಪುಸ್ತಕವನ್ನು ಓಪನ್ ಮಾಡಿ ಮೊದಲನೆಯ ಭಾಗ ಭಾಗ ಒಂದು ಭಾಗ ಮೊದಲನೆಯ ಭಾಗದಲ್ಲಿರುವಂತಹ ನಾಲ್ಕನೆಯ ಪದ್ಯ Chalamane merevem ಪದ್ಯವನ್ನು ಓಪನ್ ಮಾಡಿ ಇಟ್ಕೊಳ್ಳಿ. ನಾನು ಓದಿ ಅದರ ಭಾವಾರ್ಥವನ್ನು ಹೇಳ್ತಾ ಹೋಗ್ತೇನೆ. ಮೊದಲನೆಯ ಪದ್ಯ ವಚನ. ಇಂಬು ಕೈವೆಯಪ್ಪೊಡೆ ಪಾಂಡವರನ್ ಒಡಂಬಡಿಸಿ ಸಂಧಿಯಂ ಮಾಡಿ ಪೂರ್ವಕ್ರಮದೊಳ್ ನಡೆವ ನಡೆವಂತು ಮಾಳ್ಪೆಂ. ಇನ್ನು ಅವರ್ ಎಮ್ಮ ಅಂದುದಂ ಇಂಬು ಕೈವದವರ್ ಮೀರುವರ್ ಅಲ್ಲ. ನೀನು ಎಮ್ಮ ಪೇಳ್ದುದಂ ಮೀರದೆ ನೆಗಳಲ್ ವೆಳ್ಕುಂ ಎನೆ ಸುಯೋಧನಂ ಮುಗುಳ್ನಗೆ ನಕ್ಕು.
ಇಂಬು ಕೈವೆಯಪ್ಪೊಡೆ, ಇದನ್ನ ಭೀಷ್ಮಾಚಾರ್ಯರು ದುರ್ಯೋಧನನಿಗೆ ಹೇಳ್ತಾರೆ. ನೀನು ದುರ್ಯೋಧನ, ನೀನು ಒಪ್ಪಿಕೊಳ್ಳುವುದಾದರೆ ಪಾಂಡವರನ್ನೊಡಂಬಡಿಸಿ, ಪಾಂಡವರನ್ನ ಒಪ್ಪಿಸಿ, ಸಂಧಿಯಂ ಮಾಡಿ, ಸಂಧಿಯನ್ನ ಮಾಡಿ, ಪೂರ್ವಕ್ರಮದೊಳ್ ನಡೆವಂತು ಮಾಳ್ಪೆಂ, ಪೂರ್ವದ ರೀತಿಯಲ್ಲಿ, ಈ ಹಿಂದಿನ ರೀತಿಯಲ್ಲಿ ನಾನು ನೀವು ನೀವು ಎರಡೂ ಪಂಗ್ ಪಂಗಡದವರು ನಡೆಯುವ ಹಾಗೆ ನಾನು ಮಾಡುತ್ತೇನೆ. ಅವರಿನ್ನೂ ನನ್ನನ್ನು ಶತ್ರು ಎಂದು ತಿಳಿದುಕೊಂಡಿಲ್ಲ. ನಾ ಅವರು ನಾನು ಹೇಳಿದ ಮಾತನ್ನು ಮೀರಿ ನಡೆಯುವವರು ಅಲ್ಲ. ಆದ್ದರಿಂದ ದುರ್ಯೋಧನ, ನೀನು ಸಹ ನನ್ನ ಮಾತನ್ನು ಕೇಳಬೇಕು, ನನ್ನ ಮಾತನ್ನು ಮೀರದೆ ನೀನು ನಡೆದುಕೊಳ್ಳಲೇಬೇಕು ಎಂದು ಭೀಷ್ಮಾಚಾರ್ಯರು ದುರ್ಯೋಧನನಿಗೆ ಹೇಳಿದಾಗ ಸುಯೋಧನ ಅಂದರೆ ದುರ್ಯೋಧನ ಮುಗುಳ್ನಗೆ ನಕ್ಕು. ಭೀಷ್ಮಾಚಾರ್ಯರ ಈ ಮಾತನ್ನು ಕೇಳಿ ದುರ್ಯೋಧನ ಮುಗುಳ್ನಗೆ ನಕ್ಕು ಈ ರೀತಿಯಾಗಿ ಹೇಳ್ತಾನೆ. ಎರಡನೆಯ ಪದ್ಯ ಕಮ್ ಅಂತ ಇದೆ. ಕಮ್ ಅಂತ ಅಂದ್ರೆ ಕಂದ ಪದ್ಯ. ನಿಮಗೆ ಪೊಡಮಟ್ಟು ಪೋಪ ಈ ಸಮಕಟ್ಟಿಂಬಂದೆನ್, ಅಹಿತರೋಳು ಸಂಧಿಯನೇಂ ಸಮಕೊಳಿಸಲೆಂದು ಬಂದೆನೆ, ಸಮರದೋಳ್ ಎನಗಜ್ಜ ಪೇಳ್ ಆವುದು ಕಜ್ಜಂ. ಭೀಷ್ಮಾಚಾರ್ಯರ ಮಾತುಗಳನ್ನು ಕೇಳಿದ ದುರ್ಯೋಧನ ಮುಗುಳ್ನಗೆ ನಕ್ಕು ಹೇಳ್ತಾನೆ, ಅಜ್ಜ, ನಿಮಗೆ ನಮಸ್ಕರಿಸಿ ಹೋಗಲು ಬಂದಿದ್ದೇನೆ ನಾನು. ಆದರೆ ನೀವು ಹೇಳ್ತಿರುವುದು ಆಹಿತರೋಳ್, ಆಹಿತರು ಶತ್ರುಗಳು, ಶತ್ರುಗಳ ಜೊತೆಗೆ ಸಂಧಿಯನ್ನು ಮಾಡಿಕೊಂಡು ಹೋಗಲು ಬಂದಿದ್ದೇನೆ. ಇಲ್ಲ, ನಾನು ಬಂದಿರುವುದು ನಿಮಗೆ ನಮಸ್ಕಾರವನ್ನು ಮಾಡಿ ಹೋಗಲು ಬಂದಿದ್ದೇನೆ ಅಷ್ಟೇ. ಅದನ್ನು ಬಿಟ್ಟು ನಾನು ನನ್ನ ಶತ್ರುಗಳ ಜೊತೆಗೆ ಸಂಧಿಯನ್ನು ಮಾಡಿಕೊಳ್ಳಬೇಕೆಂಬ ಉದ್ದೇಶದಿಂದ ನಾನು ಇಲ್ಲಿಗೆ ಬಂದಿಲ್ಲ. ಅಜ್ಜ ಹೇಳು, ಈ ಇಂದಿನ ದಿನದ ಯುದ್ಧದಲ್ಲಿ ನನ್ನ ಕೆಲಸ ಏನು, ನಾನು ಯಾವ ಕಾರ್ಯವನ್ನ ಮಾಡಬೇಕು? ಕಾರ್ಯ ಇಲ್ಲಿ ಕಜ್ಜ ಇದೆ, ಕಜ್ಜ ತತ್ಸಮ ತದ್ಭವ ಕಾರ್ಯ ಆಗುತ್ತೆ. ಅದಕ್ಕೆ ಇಲ್ಲಿ ನನ್ನ ಕೆಲಸ ಏನು, ಯಾವ ಕಾರ್ಯ ನಾನು ಮಾಡಬೇಕು ಹೇಳು ಅಜ್ಜ ಎಂದು ದುರ್ಯೋಧನ ಭೀಷ್ಮಾಚಾರ್ಯರಿಗೆ ಹೇಳ್ತಾನೆ. ಹೇಳೋದ್ರ ಜೊತೆಗೆ ಮುಂದುವರೆದು ಹೇಳ್ತಾನೆ. ಎರಡನೇ ಪದ್ಯ ನೋಡಿ, ಕಮ್ ಅಂತಿದೆ. ಕಮ್ ಅಂದ್ರೆ ಕಂದ ಪದ್ಯ. ನೆಲ ಕಿರಿವೆನೆಂದು ಬಗೆದಿರೆ ಛಲ ಕಿರಿವೆಂ, ಪಾಂಡುಸುತರೋಳ್ ನೆಲನಿದು ಪಾಳ್ನೆಲ ಎನಗೆ, ದಿನಪಸುತನಂ ಕೊಲಿಸಿದ ನೆಲನೊಡನೆ ಮತ್ತೆ ಪುದುವಾಳ್ದೆಪೆನೆ.
ಯಜ್ಜ, ನಾನು ಈ ನೆಲಕ್ಕಾಗಿ ಹೋರಾಡ್ತಿದ್ದೀನಿ ಅಂತ ಹೇಳಿ ನೀವು ಅನ್ಕೊಂಡಿದ್ದೀರಾ? ಇಲ್ಲ, ನಾನು ಹೋರಾಡ್ತಾ ಇರೋದು ಛಲಕ್ಕಾಗಿ, ನನ್ನ ಛಲಕ್ಕಾಗಿ ನಾನು ಹೋರಾಟವನ್ನು ಮಾಡ್ತಾ ಇದ್ದೀನಿ. ಪಾಂಡು ಸುತರೋಳ್, ಪಾಂಡವರು ಪಾಂಡವರು ನೆಲೆಸಿದ, ಪಾಂಡವರಿಂದ ಭಾಗ ಮಾಡಿಕೊಂಡ ಈ ನೆಲ ನನಗೆ ಪಾಳು ಬಿದ್ದ ಭೂಮಿ ಇದ್ದ ಹಾಗೆ, ಬಂಜರು ಭೂಮಿ ಇದ್ದ ಹಾಗೆ. ದಿನಪಸುತನಂ ಕೊಲಿಸಿದ, ದಿನಪಸುತ, ದಿನಪ ಸೂರ್ಯ, ಸುತ ಮಗ, ಸೂರ್ಯನ ಮಗ ಕರ್ಣ, ಕರ್ಣನನ್ನು ಕೊಲ್ಲಿಸಿದ ಈ ನೆಲ, ಕರ್ಣನನ್ನು ಕೊಂದವರು ಪಾಂಡವರು, ಪಾಂಡವರಿಂದ ಬಂದಂತಹ ಈ ನೆಲ, ನೆಲದೊಡನೆ ಮತ್ತೆ ನಾನು ಪುದುವಾಳ್ದೆಪನೆ, ಕೂಡಿ ಬಾಳುತ್ತೇನೆಯೇ, ಅವರ ಜೊತೆಗೆ ಸಂಧಿಯನ್ನು ಮಾಡಿಕೊಂಡು ನಾನು ಇರಬೇಕೇ ಎಂದು ಭೀಷ್ಮಾಚಾರ್ಯರಿಗೆ ದುರ್ಯೋಧನ ಕೇಳ್ತಾನೆ. ಇನ್ನು ಮೂರನೆಯ ಪದ್ಯ ಉತ್ಪಲ ಮಾಲಾವೃತ್ತ. ಉ ಅಂತಿದೆ. ಉತ್ಪಲ ಮಾಲಾವೃತ್ತಕ್ಕೆ ಸಂಬಂಧಪಟ್ಟಂತಹ ಪದ್ಯ ಇದಾಗಿದೆ ವಿದ್ಯಾರ್ಥಿಗಳೇ. ಉತ್ಪಲಮಾಲಾ ವೃತ್ತಕ್ಕೆ ಸಂಬಂಧಪಟ್ಟಂತಹ ಪದ್ಯಗಳು ನಿಮಗೆ ಏನಾದರೂ ಬೇಕಾಗಿದ್ದರೆ ಈ ನಾಲ್ಕು ಸಾಲುಗಳನ್ನು ನಾವು ಆಯ್ಕೆ ಮಾಡಿಕೊಂಡು ಅದಕ್ಕೆ ಲಘು ಗುರುಗಳನ್ನು ಹಾಕಿ ಗಣ ವಿಭಾಗವನ್ನು ಮಾಡಿ ಅಕ್ಷರಗಳನ್ನು ಗುರುತಿಸಿದ್ರೆ ಗುರುತಿಸಿದರೆ ಇದು ಉತ್ಪಲಮಾಲಾ ವೃತ್ತಕ್ಕೆ ಸಂಬಂಧಪಟ್ಟಂತಹ ಪದ್ಯನ ಪದ್ಯದ ಒಂದು ಉದಾಹರಣೆಗಳು ನಿಮಗೆ ಸಿಗ್ತವೆ. ಎನ್ನ ಅಣುಗಾಳನನ್ ಎನ್ನ ಅಣುಗ ದಮ್ಮನನ್ ಇಕ್ಕಿದ ಪಾರ್ಥ ಭೀಮರು ಉಳ್ಳ ಅನ್ನೆಗಂ ವಲ್ಲೆನ್. ಎನ್ನ ಒಡಲೋಳ್ ಎನ್ನ ಹಸುವು ಉಳ್ಳಿನಂ ಅಜ್ಜ ಸಂಧಿಯಂ ಮುನ್ನಂ ಅವಂದಿರ್ ಇರ್ಬರುಮನ್ ಇಕ್ಕುವೆನ್, ಇಕ್ಕಿ ಬಳಿಕೆ ಸಂಧಿಗೈವೆನ್ ನೆಗಳದ ಅಂತಕಾತ್ಮಜನೋಳ್ ಎನ್ನ ಅಳಲ್ ಆರಿದೊಡೆ ಆಗದು ಎಂಬೆನೆ. ಅಜ್ಜ, ಎನ್ನ ಅಣುಗಾಳನನ್, ನನ್ನ ಅಣುಗಾಳ ಅಂದ್ರೆ ನನ್ನ ಗೆಳೆಯ, ಅಣುಗಾಳ ನನ್ನ ಪ್ರೀತಿಯ ಗೆಳೆಯನನ್ನು, ಎನ್ನ ಅಣು ಅಣುಗದಮ್ಮನನ್ನು ನನ್ನ ಪ್ರೀತಿಯ ತಮ್ಮನನ್ನು ಇಕ್ಕಿದ ಕೊಂದ ಪಾರ್ಥ ಭೀಮರು, ಪಾರ್ಥ ಅಂದ್ರೆ ಅರ್ಜುನ, ಅರ್ಜುನ ಮತ್ತು ಭೀಮರು ಇನ್ನೂ ಜೀವಂತವಾಗಿದ್ದಾರೆ. ನನ್ನ ಗೆಳೆಯನಾದ ಪ್ರೀತಿಯ ಗೆಳೆಯನಾದ ಕರ್ಣನನ್ನು, ನನ್ನ ಪ್ರೀತಿಯ ತಮ್ಮನಾದ ದುಶ್ಯಾಸನನನ್ನು ಕೊಂದಂತಹ ಅರ್ಜುನ ಮತ್ತು ಭೀಮರು ಇನ್ನೂ ಜೀವಂತವಾಗಿದ್ದಾರೆ. ಅವರಿಬ್ಬರನ್ನು ಮೊದಲು ನಾನು ಕೊಲ್ಲುವೆನು. ಕೊಂದ ಬಳಿಕ ನನ್ನ ಹೊಟ್ಟೆಯ ಒಳಗಿನ ಉರಿ ಕಡಿಮೆಯಾಗುತ್ತದೆ. ಆ ನಂತರ ನಾನು ಸಂಧಿಯನ್ನು ಮಾಡಿಕೊಳ್ಳುತ್ತೇನೆ. ಅದು ಯಾರ ಜೊತೆಗೆ ಅಂದರೆ ನೆಗಳದ ಉಳಿದ ಬದುಕಿರುವ ಅಂತಕಾತ್ಮಜ. ಅಂತಕ ಅಂತಂದ್ರೆ ಜೀವವನ್ನ ಒಯ್ಯುವಂಥವನು. ಅಂತಕ ಅಂದರೆ ಜೀವವನ್ನ ಒಯ್ಯುವಂಥವನು. ಅಂತಕ ಆತ್ಮಜ, ಅವನ ಆತ್ಮದಿಂದ ಅವನ ಒಂದು ವರಪ್ರಸಾದದಿಂದ ಜನಿಸಿದವನು ಯಾವನು ಅವನು ಅಂತಕಾತ್ಮಜ.
ಅಂತಕನ ವರಪ್ರಸಾದದಿಂದ ಜನಿಸಿದವರು ಯಾರು? ಅಂತಕ ಅಂದ್ರೆ ಇಲ್ಲಿ ಯಮ ಅಂತ ಹೇಳಿ ಆಗುತ್ತೆ. ಯಮನ ವರ ಮಂತ್ರದಿಂದ ಜನಿಸಿದವನು ಧರ್ಮರಾಯ ಆಗ್ತಾನೆ. ಅದಕ್ಕಿಲ್ಲಿ ನೆಗಳ್ದ ಬದುಕಿರುವ ಅಂತಕಾತ್ಮಜನೋಳ್, ಧರ್ಮರಾಯನ ಜೊತೆಗೆ ಸಂಧಿಯನ್ನ ನಾನು ಮಾಡಿಕೊಳ್ಳುತ್ತೇನೆ. ಆವಾಗ ಧರ್ಮರಾಯನ ಜೊತೆಗೆ ನಾನು ಸಂಧಿಯನ್ನು ಮಾಡಿಕೊಳ್ಳುವ ಕೊಳ್ಳಲು ಆಗೋದಿಲ್ಲ ಎಂದು ಹೇಳುತ್ತೇನೆಯೇ ಎಂದು ದುರ್ಯೋಧನ ಭೀಷ್ಮಾಚಾರ್ಯರಿಗೆ ಹೇಳುತ್ತಾನೆ. ಇದರ ಅರ್ಥ ಇನ್ನೊಂದ್ಸರಿ ಹೇಳ್ಬಿಡ್ತೇನೆ. ಅಜ್ಜ, ನನ್ನ ಪ್ರೀತಿಯ ತಮ್ಮನಾದ ದುಶ್ಯಾಸನನನ್ನು, ನನ್ನ ಪ್ರೀತಿಯ ಗೆಳೆಯನಾದ ಕರ್ಣನನ್ನು ಕೊಂದಂತಹ ಭೀಮ ಮತ್ತು ಅರ್ಜುನರು ಇನ್ನೂ ಬದುಕಿದ್ದಾರೆ. ಅವರಿಬ್ಬರನ್ನು ಮೊದಲು ನಾನು ಕೊಲ್ಲುತ್ತೇನೆ. ಕೊಂದ ಬಳಿಕ ನನ್ನ ಹೊಟ್ಟೆ ಹೊಟ್ಟೆಯೊಳಗಿನ ಉರಿ ಕಡಿಮೆಯಾಗುತ್ತದೆ. ಆಗ ನಾನು ಬದುಕಿರುವ ಧರ್ಮರಾಯನ ಜೊತೆಗೆ ಸಂಧಿಯನ್ನು ಮಾಡಿಕೊಳ್ಳಲು ಆಗುವುದಿಲ್ಲ ಎಂದು ಹೇಳುತ್ತೇನೆಯೇ ಎಂದು ದುರ್ಯೋಧನನು ಭೀಷ್ಮಾಚಾರ್ಯರಿಗೆ ಹೇಳುತ್ತಾನೆ. ಜೊತೆಗೆ ಮುಂದುವರೆದು ಹೇಳ್ತಾನೆ. ಮತ್ತೆ ನಾಲ್ಕನೇ ಪದ್ಯ ವಿದ್ಯಾರ್ಥಿಗಳೇ, ಕಮ್ ಅಂದ್ರೆ ಕಂದ ಪದ್ಯ. ಹುಟ್ಟಿದ ನೂರುವರುಮಂ ಎನ್ನೊಡ ಹುಟ್ಟಿದ ನೂರುವರುಮಂ ಇದಿರ್ಚಿ ಸತ್ತೊಡೆ ಕೋಪಂ ಪುಟ್ಟಿ ಪೊದಳ್ದುದು ಸತ್ತರ ಪುಟ್ಟರೆ ಪಾಂಡವರೋಳ್ ಇರಿದು Chalamane merevem. ಅಜ್ಜ, ಹುಟ್ಟಿದ ನೂರು ಮಂದಿ ನನ್ನ ನನಗೆ ಹುಟ್ಟಿದ, ಇಲ್ಲಿ ದುರ್ಯೋಧನ ಹೇಳ್ತಾನೆ, ನನಗೆ ಹುಟ್ಟಿದ ನೂರು ಮಂದಿ, ನನ್ನ ಒಡ ಹುಟ್ಟಿದ ನೂರು ಮಂದಿ ಇದಿರ್ಚಿ ಹೋರಾಡಿ, ಹಂಗೆ ಸತ್ತಿಲ್ಲ ಅವರು, ಅಷ್ಟು ಜನರು ಇದಿರ್ಚಿ ಹೋರಾಡಿ ಸತ್ತಿದ್ದಾರೆ. ಅದಕ್ಕೆ ನನಗೆ ಕೋಪ ಉಕ್ಕಿ ಉಕ್ಕಿ ಹೆಚ್ಚಾಗಿದೆ. ಕೋಪಂ ಪು ಕೋಪಂ ಪುಟ್ಟಿ ಪೊದಳ್ದುದು, ಹೆಚ್ಚಾದುದು. ಸತ್ತರ್ ಪುಟ್ಟರೆ, ಸತ್ತವರು ಮತ್ತೆ ಯಾವುದಾದರೂ ಒಂದು ಜೀವಿಯ ರೂಪದಲ್ಲಿ ಹುಟ್ಟುತ್ತಾರಲ್ಲವೇ? ಅದಕ್ಕೆ ಪಾಂಡವರನ್ನ ಕೊಂದು ನನ್ನ ಛಲವನ್ನ ನಾನು ಮೆರೆಯುತ್ತೇನೆ ಎಂದು ದುರ್ಯೋಧನನು ಭೀಷ್ಮಾಚಾರ್ಯರಿಗೆ ಹೇಳುತ್ತಾನೆ. ಇನ್ನು ಐದನೆಯ ಪದ್ಯ ಕಮ್ ಅಂತಿದೆ. ಕಮ್ ಅಂದ್ರೆ ಮತ್ತೆ ಕಂದ ಪದ್ಯ. ಮುಂದುವರೆದು ದುರ್ಯೋಧನ ಹೇಳ್ತಾನೆ ಭೀಷ್ಮಾಚಾರ್ಯರಿಗೆ, ಕಾದದೆ ಇರೆನಜ್ಜ ಪಾಂಡವರಾದರ್ ಮೇನ್ ಇಂದಿನ ಒಂದೇ ಸಮರದೋಳ್ ಆಂ ಮೇನ್ ಆದೆನ್, ಅದರಿಂದೇ ಪಾಂಡವರ್ಗಾದುದು ಮೇನ್ ಆಯ್ತು ಕೌರವನ್ಗೆ ಅವನೀತಳಂ.
ಅಜ್ಜ, ಕಾದದೆ ಇರೋದಿಲ್ಲ. ಕಾದದೆ ಅಂದ್ರೆ ಹೋರಾಟವನ್ನ ಮಾಡದೆ, ಯುದ್ಧವನ್ನ ಮಾಡದೆ ನಾನು ಇರುವುದಿಲ್ಲ. ನಾನು ಹೋರಾಟವನ್ನ ಮಾಡಿಯೇ ಮಾಡುತ್ತೇನೆ. ಗೆದ್ದರೆ ಪಾಂಡವರು ಗೆಲ್ಲುತ್ತಾರೆ, ಅವರು ಸಿಂಹಾಸನವನ್ನು ಅಲಂಕರಿಸುತ್ತಾರೆ. ಅದೇ ನಾನು ಗೆದ್ದರೆ ನಾನು ಸಿಂಹಾಸನವನ್ನು ಅಲಂಕರಿಸುತ್ತೇನೆ. ಪಾಂಡವರಿಗಾದರೂ ಜಯವಾಗಲಿ, ಕೌರವರಿಗಾದರೂ ಜಯವಾಗಲಿ, ಆದರೆ ನಾನು ನನ್ನ ಛಲವನ್ನೆಂದೂ ಬಿಟ್ಟುಕೊಡುವುದಿಲ್ಲ. ಈ ಭೂಮಿ ಯಾರಿಗೆ ಸಲ್ಲಬೇಕು ಅವರಿಗೇ ಸಲ್ಲುತ್ತದೆ, ಆದರೆ ನಾನು ಎಂದಿಗೂ ಯುದ್ಧದಿಂದ ಹಿಂದೆಗೆಯುವುದಿಲ್ಲ ಎಂದು ದುರ್ಯೋಧನನು ಭೀಷ್ಮಾಚಾರ್ಯರಿಗೆ ಹೇಳುತ್ತಾನೆ. ಈ ಇಲ್ಲಿಗೆ ಈ ಪದ್ಯ ಮುಕ್ತಾಯ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.